ಉದ್ದಿನ ವಡೆ ಮಾಡೋಕ್ಕೆ ರಾತ್ರಿ ನೆನೆ ಹಾಕಿ ಬೆಳಗ್ಗೆ ಎಲ್ಲ ತೊಳೆದ್ಬಿಟ್ಟು ನೀಟಾಗಿ ಈ ಥರ ಇಟ್ಕೊಂಡಿದ್ದೀನಿ. ಈ ಥರ ಎಲ್ಲ ಜಾರ್ಗೆ ಹಾಕ್ಕೊಂಡು, ಈ ಥರ ಜಾರ್ಗೆ ಹಾಕ್ಕೊಂಡು ಈ ಥರ ಮುಚ್ಕೊಂಡು ಈ ಅದಕ್ಕೆ ರುಬ್ಬಬೇಕು ನೋಡಿ, ಈ ಅದಕ್ಕೆ ರುಬ್ಕೋಬೇಕು. ಎಲ್ಲ ಈ ಥರ ಬ್ಯಾಚ್ ಬೈ ಬ್ಯಾಚು ಎಲ್ಲ ಹಾಕ್ಕೊಂಡು ಈ ಥರ ಎಲ್ಲ ತಿರುಗಿಸ್ಕೊಂಡಿದ್ದೀನಿ. ಓಮ್ ಕಾಳನ್ನ ಸ್ವಲ್ಪ ಕ್ರಷ್ ಮಾಡಿ ಕೈಯಲ್ಲಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಕಾಯಿ ತುರಿ ಈ ಥರ ಪೀಸಸ್ ಮಾಡಿಕೊಂಡು ಕಾಯಿ ತುರಿ ಹಾಕ್ಕೋಬೇಕು. ಕಾಯಿ ಹೋಳು ಈ ಥರ ಎಲ್ಲ ಚೂರು ಕಾಯಿ ಚೂರು ಈ ಥರ ಎಲ್ಲ ಕಾಯಿ ಚೂರು ಹಾಕ್ಕೊಂಡು ಒಂದೇ ಒಂದು ಪಿಂಚಷ್ಟು ಸೋಡಾ, ಅಡುಗೆ ಸೋಡಾ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಇಷ್ಟೇ ನಾವು ಹಾಕೋದು. ಇದಕ್ಕೆಲ್ಲ ಈ ಥರ ಚೆನ್ನಾಗಿ ಈ ಥರ ಕಲಿಸ್ಕೊಂಡು ಹೋಗ್ಬೇಕು. ಈ ಥರ ಚೆನ್ನಾಗೆಲ್ಲ ಕಲಿಸ್ಕೊಂಡ್ಬಿಟ್ಟು ಕ್ಲೀನಾಗೆಲ್ಲ ಕಲಿಸ್ಕೊಂಡ್ಬೇಕು. ಈ ಥರ ಎಲ್ಲ ಕಲಿಸ್ಕೊಂಡು ಈ ಥರ ಎಲ್ಲ ಚೆನ್ನಾಗಿ ಕಲಿಸ್ಕೊಂಡಿದ್ದಾದಮೇಲೆ ನೋಡಿ ಇಲ್ಲಿ ಎಣ್ಣೆ ಚೆನ್ನಾಗಿ ಕಾದಿದೆ. ಈ ಥರ ಕೈಯಲ್ಲಿ ಈ ಥರ ಉಂಡೆ ಮಾಡಿಕೊಂಡು ಈ ಥರ ಹಿಂಗೆ ಹಿಡ್ಕೊಂಡು ಈ ಥರ ಉಂಡೆ ಮಾಡಿಕೊಂಡು ರೋಲ್ ಮಾಡಿಕೊಂಡು ಈ ಥರ ನೋಡಿ ಎಲ್ಲ ಚೆನ್ನಾಗಿ ಬೇಯ್ತಾ ಇದೆ ಉದ್ದಿನವಡೆ. ಈ ಥರ ಎಲ್ಲ ಬಿಟ್ಕೋಬೇಕು. ಸ್ವಲ್ಪ ಅದೆಲ್ಲ ಗುಳ್ಳೆ ಎಲ್ಲ ಕಮ್ಮಿ ಆದಮೇಲೆ ಅದು ಬೆಂದಿದೆ ಅಂತ ಗೊತ್ತಾಗುತ್ತೆ. ಈ ಥರ ನೋಡ್ಕೊಂಡು ಹಾಕ್ಕೋಬೇಕು.
ನೋಡ್ಕೋಬೇಕು ಬಾಣಲೆ ಎಷ್ಟು ಹಿಡಿಸುತ್ತೆ ಅಷ್ಟು, ಜಾಸ್ತಿ ಹಾಕೊಳಕ್ಕೆ ಹೋಗ್ಬಾರ್ದು, ಚೆನ್ನಾಗಿ ಬೇಯಲ್ಲ. ಈ ಥರ ಗುಳ್ಳೆ ಎಲ್ಲ ಕಡಿಮೆ ಆಗಬೇಕು. ನೋಡಿ, ಈ ಥರ ಎಲ್ಲ ಬೇಯ್ತಾ ಇದೆ. ಅದನ್ನು ತಿರುಗಿಸ್ಕೋಬೇಕು. ನಾನು ಇವಾಗ 5 ಹಾಕಿದ್ದೀನಿ, ಸುಮಾರಾಗಿ ಸಣ್ಣಗಿರೋದು, ಮೀಡಿಯಮ್ ಆಗಿದೆ. ಈ ಥರ ಬೇಯ್ತಾ ಇದೆ ನೋಡಿ. ಈ ಥರ ಎಲ್ಲ ಬೆಂದ್ಕೊಂಡಿದೆ ಇವಾಗ. ಈ ಥರ ಗುಳ್ಳೆ ಎಲ್ಲ ಹೋಗಿ ಈ ಥರ ಹೊಂಬಣ್ಣ ಬಂದಿದೆ ನೋಡಿ, ಆಗಿದೆ ಉದ್ದಿನವಡೆ. ಈ ಥರ ಸ್ಟ್ರೈನಲ್ಲಿ ಆಗಿದೆ ಉದ್ದಿನವಡೆ ಎಲ್ಲ ಆಗಿದೆ, ಹುಷಾರಾಗಿದೆ. ಬಿಸಿ ಇದೆ, ಕೈಲಿ ಮುಟ್ಟೋಕ್ಕಾಗಲ್ಲ. ಒಂದು ಬ್ಯಾಚ್ ನಾನು 5 ವಡೆ ಹಾಕ್ಕೊಂಡಿದ್ದೆ. ನೋಡಿ, ಚೆನ್ನಾಗಿದೆ ನೋಡಿ, ನೋಡಿ, ತುಂಬ ಚೆನ್ನಾಗಿ ಬಂದಿದೆ.
ಇಷ್ಟು ವಡೆ ಆಗಿದೆ.
ನೋಡಿ.